We want justice. We want justice. We want justice. ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. We want justice. ಧಿಕ್ಕಾರ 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 ಧಿಕ್ಕಾರ. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಅಡ್ಮಿಷನ್ ಆಗಿರೋದು ನಾವು. ಎರಡು ವರ್ಷ ಆಗಿದೆ, ಒಂದು ವರ್ಷ ಆಗಿದೆ ಆಲ್ರೆಡಿ ಮುಗ್ದು. ಒಂದು ಸೆಮ್ ಮಾರ್ಕ್ಸ್ ಕಾರ್ಡು ಕೊಟ್ಟಿಲ್ಲ. ಮತ್ತು ಕಾನ್ವೊಕೇಶನ್ ಅದು ಈಗ ಲಾಸ್ಟ್ ಟೂ ಮಂತ್ಸಿಂದ ಮಾತ್ರ ಮಾಡಿ ನಮಗೆ ಇದು ಮಾಡಿದ್ದಾರೆ. ಈಗ ಬರೀ ರ್ಯಾಂಕ್ ಬಂದಿರೋರು ಮಾತ್ರ ಕೊಟ್ಟಿದ್ದಾರೆ, ಡಿಸ್ಟಿಂಕ್ಷನ್ ಬಂದಿರೋರು ಕೊಟ್ಟಿಲ್ಲ, ಫಸ್ಟ್ ಕ್ಲಾಸ್ ಬಂದಿರೋರು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಒಂದು ಮಾರ್ಕ್ಸ್ ಕಾರ್ಡು ಪ್ರಿಂಟ್ ಆಗೇ ಇಲ್ಲ, ಆಗೈತೋ ಆಗಿಲ್ವೋ ಅದು ಗೊತ್ತಿಲ್ಲ ನಮಗೆ. ಒಂದು ಸೆಮ್ ಮಾರ್ಕ್ಸ್ ಕಾರ್ಡು ಪ್ರಿಂಟ್ ಕೊಟ್ಟಿಲ್ಲ ನಮಗೆ. ನಾಲ್ಕು ಸೆಮ್ಮಿಂದ ಬರ್ದಿದ್ದೀವಿ, ಒಂದು ಕೊಟ್ಟಿಲ್ಲ. ಪ್ರೈಸ್ ಮನಿ ಕೊಡಬೇಕು, ಸ್ಕಾಲರ್ಶಿಪ್ಪು ಕೊಡಬೇಕು, ಬಿ ಎಡ್ ಕೊಡಬೇಕು, ಎಲ್ಲದಕ್ಕೂ ಕೊಡಬೇಕು, ಯಾವುದಕ್ಕೂ ಕೊಟ್ಟಿಲ್ಲ ನಮಗೆ. ಅದರಿಂದ ಈ ಸ್ಟ್ರೈಕ್ ಮಾಡ್ತಾ ಇರೋದು.
ಸರ್, ಇವರು ಬರೀ ರ್ಯಾಂಕ್ ಕೊಡೋರ್ಗೆ ಮಾತ್ರ ಇದು ಅಂತಂದಿದ್ರೆ ಡಿಸ್ಟಿಂಕ್ಷನ್ ಲಿಸ್ಟ್ ಬೇರೆ ಅನೌನ್ಸ್ ಮಾಡಿದ್ರು. ಫಸ್ಟ್ ಕ್ಲಾಸ್ ಅವರು, ಸೆಕೆಂಡ್ ಕ್ಲಾಸ್ ಕಡ್ಡಾಯವಾಗಿ ಅದನ್ನು white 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 and white ಹಾಕೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು. ಇವತ್ತು ನಮ್ದು ಬಿ ಎಡ್ ಮಾಡ್ತಾ ಇರೋದ್ರಿಂದ ವಿಸಿಟ್ ಇತ್ತು ಸರ್, ವಿಸಿಟ್ ಬಿಟ್ಟು ಬಂದಿದೀವಿ. ಮತ್ತೆ ಲೇಡೀಸು ಲೇಡೀಸು ಪ್ರೆಗ್ನೆಂಟ್ ವುಮೆನ್ಸು ಅವ್ರ ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ಪ್ರೆಗ್ನೆಂಟ್ ಇರೋರೆಲ್ಲ ಬಂದಿದ್ದಾರೆ. ಸುಮ್ಮನೆ ಏನಕ್ಕೆ ಬರ್ತಾರೆ ಸರ್? ವೇದಿಕೆ ಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ ತಾನೇ ನಮಗೂ ಒಂದು ಆಸೆ ಇರುತ್ತಲ್ವಾ, ಮಂಡ್ಯ ಯೂನಿವರ್ಸಿಟಿಲಿ ಈಸ್ಕೋಬೇಕು, ವೇದಿಕೆ ಮೇಲೆ ಈಸ್ಕೋಬೇಕು ಅಂತ ಆಸೆ ಇರುತ್ತೆ. ಏ, ಆದ್ರೆ ಏನು ಏನಿಲ್ಲ.
ಕೇಳಿರ್ತಾರೆ ನಮ್ಮ ಮಗಳು ವೇದಿಕೆ ಮೇಲೆ ಸರ್ಟಿಫಿಕೇಟ್ ತಗೋತಾಳೆ ಅಂದ್ಬಿಟ್ಟು. ನಾವು ಆ ಆಸೆಯಿಂದ ಬಂದಿದ್ರೆ ಎಲ್ಲ ಸೋಮವಾರ ಬಂದು ಇಸ್ಕೊಳ್ಳಿ, ಮಂಗಳವಾರ ಬಂದು ಇಸ್ಕೊಳ್ಳಿ, ನಾವು ಅವತ್ತೇ ಬಂದಿ ನಾರ್ಮಲ್ ಆಗಿ ನಮ್ಮ ಫ್ರೆಂಡ್ಸ್ ಯಾವಾಗ ಬಂದು
ನಲವತ್ತೈದು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ ನಾನು. ನನ್ನ ನನ್ನ ಮಗಳದ್ದು ನೇಮ್ ನೇಮ್ನ ಅನೌನ್ಸ್ ಮಾಡಿದ್ರು, ಆದ್ರೆ ಸರ್ಟಿಫಿಕೇಟೇ ಇಲ್ಲ. ಏನ್ ಪ್ರಯೋಜನ? ಏನಾಗದ್ರೆ ಇದು ಹೊಸದಾಗಿ ಓಪನ್ ಆಗಿರೋದು ವಿವಿ ಇದು ಎಷ್ಟು ಕ್ರಮಬದ್ಧವಾಗಿ ಯಾವ ತರ ಮಾಡ್ಬೇಕು ಇದು? ಅಟ್ಲೀಸ್ಟ್ ನೇಮ್ ಕ್ಯಾಂಡಿಡೇಟ್ ನೇಮ್ದು ನೇಮ್ದು ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಏನರ್ಥ?
ಇರಿ ಇರಿ, ಮಾತಾಡಿ ನಿಮಿಷ ಇರಿ.
ಇಲ್ಲ. ನೇಮ್ ಅನೌನ್ಸ್ ಮಾಡಿದ್ರು, ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದ್ರು ಸಿ ಎಸ್ ಎಫ್ ಅರ್ಪಿತ ಅಂತೇಳಿ. ನಮ್ಮ ಮಗು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸರ್ಟಿಫಿಕೇಟ್ ಎಲ್ಲ ಇಲ್ಲ ಹೋಗಮ್ಮ, ಇಲ್ಲ ಹೋಗಮ್ಮ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಇದೇನಿದು? ಯಾವ ತರ ಇದು?
ಸರಿ, ಇವಾಗ ಲಿಸ್ಟ್ ಕೊಡೋಕ್ ಮುಂಚೆ
ಕಡ್ಡಾಯ ಮತ್ತೆ ವಿಜ ಹೆಚ್ಚಾಗಿ ಅಂಕ ತಗೊಂಡಿರೋರು ಬರ್ಲೇಬೇಕು ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಅಂತ ಪಕ್ಕ ಹೇಳಿದ್ದಾರೆ. ಅದ್ರಲ್ಲಿ ಅಂತ್ಯವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಮೆನ್ಷನ್ ಮಾಡಿ ಹಾಕಿದ್ದಾರೆ ಸರ್ ಇಲ್ಲಿ. ಲೀಸ್ಟ್ ಪ್ರತಿದಿನ ಮೂರ್ ದಿನ ಒಂದ್ ವಾರದಿಂದ ಕಡ್ಡಾಯವಾಗಿ ಹೇಳ್ಬಿಟ್ಟು ಎಲ್ಲರೂ ನಾಲ್ಕು ದಿನ ಐದ್ ದಿನ ರಜಾ ಹಾಕೊಂಡ್ ಬಂದಿದ್ದಾರೆ. ಮೂರ್ ದಿನದಿಂದ ಒಂದಿನ ಪಾಸ್ ಒಂದು ಒಂದು ಸರ್ಟಿಫಿಕೇಟ್ ಒಂದು.
ಇಲ್ಲ, ಒಂದೊಂದ್ ದಿನ ರಜಾ ಹಾಕೊಂಡ್ ಬರ್ತಾರೆ.
ಈಗ ಈ ಪಾಸ್ ಕೊಟ್ಟಿದಾರಲ್ಲ, ಈ ಪಾಸ್ ಎಂಟ್ರಿ ಅಂದ್ರು. ಆ ಪಾಸ್ ಇಲ್ಲದವ್ರು ಕೂಡ ಬರ್ತಾವ್ರೆ. ಈಗ ನಮ್ಗೆ ಸಭಾಂಗಣ ತುಂಬ್ಸಕ್ ಮಾತ್ರ ಕರ್ಸಿರೋದು.
ಚಪ್ಪಾಳೆ ಚಪ್ಪಾಳೆ ಹೊಡೆಯೋದು ಮಾತ್ರ, ಚಪ್ಪಾಳೆ ಹೊಡೆಯೋದು.
ಗ್ರೂಪಲ್ಲಿ ನೀವು ನೋಡ್ಬೋದು, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅವ್ರು ಎದ್ದು ಎದ್ರು ಎದ್ದು ನಿಂತ್ಕೊಳ್ಳಿ, ಚಪ್ಪಾಳೆ ಹೊಡೀರಿ, ಇದು ಮಾತ್ರ ನಮ್ಗೆ ಕರ್ಸಿರೋದು. ಇವ್ರು ರ್ಯಾಂಕ್ ಕೊಡೋರು ಮಾತ್ರ ಕೊಡ್ತಾರೆ ಅಂದ್ರೆ ಅವ್ರ ಹತ್ರ ದುಡ್ಡು ಕಟ್ಸ್ಕೊಬೇಕಾಗಿತ್ತು. ಎರಡುವರೆ ಸಾವಿರ ಅವ್ರ ಹತ್ರ ಕಟ್ಸ್ಕೊಬೇಕಾಗಿತ್ತು.
ಒಬ್ರು ಮಾತ್ರ ಇಲ್ಲ, ಐದ್ ಜನನೂ ಇಲ್ಲ ಸರ್, ಒಬ್ರು ಇಲ್ಲ ಸರ್.
ಐದ್ ಜನ.
ಒಬ್ರು ಇಲ್ವಾ?
ಇಲ್ಲ ಸರ್.
ಡಿಸ್ಟಿಂಕ್ಷನ್ ಸ್ಟೂಡೆಂಟ್ಸ್, ರ್ಯಾಂಕಿಂಗ್ ಸ್ಟೂಡೆಂಟ್ಸ್ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿ ಈಗ ಫಸ್ಟ್ ರ್ಯಾಂಕ್ ಮತ್ತು ಸೆಕೆಂಡ್ ರ್ಯಾಂಕ್, ಥರ್ಡ್ ರ್ಯಾಂಕ್ ಮಾತ್ರ ಕೊಟ್ಟಿದ್ದಾರೆ. ಡಿಸ್ಟಿಂಕ್ಷನ್ ಬಂದಿರೋರ್ಗೆ ಮತ್ತೆ ಇನ್ಯಾರಿಗೂ.
ಓಕೆ, ಈಗ ಫಂಕ್ಷನ್ ಮುಗಿದ್ಮೇಲೆ ಕೊಡ್ತೀನಿ ಅನ್ನೋದಾದ್ರೆ ಕಾಲೇಜಲ್ಲೇ ಕೊಡ್ಬೋದಾಯ್ತಲ್ಲ?
ಇಲ್ಲ ಇಲ್ಲ.
ಹಾ?
ಇಲ್ಲ ಇಲ್ಲ.
ಹಾ.
ಕಾಲೇಜಲ್ಲಿ ನಾವು ಮೊದಲೇ ಮೆಸೇಜ್ ಕೊಟ್ಟಿದ್ದೀವಿ.
ಏನಂತ ಮೆಸೇಜ್ ಕೊಟ್ಟಿದ್ದೀರಿ ಸರ್?
ಊಟ ತನಕ ಒಂದು ವೆರೈಟಿ ಇರುತ್ತೆ. ಊಟ ಆದ್ಮೇಲೆ ನಾವು ಮಿಕ್ಕಿದ
ಹಾ. ಇನ್ನು ಕಾರ್ಯಕ್ರಮ ಮುಂದುವರಿಯುತ್ತೆ ಅಂತ ಹೇಳ್ತೀರಾ?
ಹೌದು.
ಹ್ಮ್.
ಕಾರ್ಯಕ್ರಮ ಮುಂದುವರ್ಸ್ತೀವಿ ಅಂತ ಹೇಳಿದೀವಿ.
ಓಕೆ, ಅದನ್ನೇ ಒಂದು ಅನೌನ್ಸ್ಮೆಂಟ್ ಕೊಡ್ಬೋದಲ್ಲ ಅವ್ರಿಗೆ?
ನಾವು ಮಾಡಲ್ಲ, ಪ- ಪ- ಪರೀಕ್ಷಾಂಗ ಕುಲಸಚಿವರು ಹೋಗಿದ್ದಾರೆ.
ಹಾ.
ಅವರೆಲ್ಲ ಚೆಕ್ ಮಾಡ್ಬಿಟ್ಟು ಊಟ ಎಲ್ಲ ಊಟ.
ಹಾ. ಅಲ್ಲ ಅಲ್ಲ, ಈ ನೀವು ಇರೋದ್ರಿಂದ ನೀವು ಹೇಳ್ಬೋದಲ್ಲ ಅವ್ರಿಗೆ.
ಅಲ್ಲ, ನಾವಲ್ಲ ಸರ್, ನಾನು ವಿ ಸಿ ಮಾತಾಡೋದು. ಸೆಕ್ಷನ್ ಇನ್ಚಾರ್ಜ್ ಇದ್ದಾರೆ, ಕುಲ ಕುಲಸಚಿವರು ಮೌನಪ್ಪ, ನಾವು
ಯಾವುದೇ ಒಂದು ಫಂಕ್ಷನ್
ನಾವೇನ್ ವಿದ್ಯಾರ್ಥಿಗಳಲ್ಲ.
ಯಾವುದೇ ವಂದನಾರ್ಪಣೆ ಮುಗೀತು, ವಂದನಾರ್ಪಣೆ ಮುಗೀತು ಅಂತ ಮುಗೀತು ಅಂತ ಏನು ಕೊಡಂಗಿಲ್ಲ.
ಕಾಲೇಜಲ್ಲಿ ಕೊಡ್ತೀವಿ.